ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಏಕೈಕ ಸಮುದಾಯ ರೇಡಿಯೋ ಕೇಂದ್ರ. ಕೇಳುಗರೆ, ತಮಗೆಲ್ಲರಿಗೂ ಎಂದಿನಂತೆ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಟೈಪ್ ಒನ್ ಡಯಾಬಿಟಿಸ್ ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಮಕ್ಕಳ ತಜ್ಞರಾದ ಡಾಕ್ಟರ್ ಸುಷ್ಮಾರವರು. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಸರ್.
ಮೇಡಮ್, ನಾವು ಈ ಒಂದು ನವೆಂಬರ್ ಹದಿನಾಲ್ಕರಂದು ವಿಶ್ವ ಮಧುಮೇಹ ದಿನ ಅಥವಾ ವಿಶ್ವ ಸಕ್ಕರೆ ಕಾಯಿಲೆ ದಿನವನ್ನು ಆಚರಣೆ ಮಾಡ್ತಿದ್ವಿ. ಸೊ ಅದರಲ್ಲಿ ಪ್ರಮುಖವಾಗಿ ಈಗ ನಾವು ಡಯಾಬಿಟಿಸ್ ಬಗ್ಗೆ ಮಾತನಾಡೋದಾದರೆ ಇದು ಇತ್ತೀಚಿನ ದಿನಗಳಲ್ಲಿ ತುಂಬ ಹೆಚ್ಚಾಗ್ತದೆ. ಅದರಲ್ಲಿ ಪ್ರಮುಖವಾಗಿ ನಾವು ಎರಡು ರೀತಿಯ ಡಯಾಬಿಟಿಸ್ಗಳನ್ನ ನೋಡ್ಬೋದು ಅನ್ಸುತ್ತೆ, ಒಂದು ಟೈಪ್ ಒನ್ ಅಥವಾ ಟೈಪ್ ಟು ಡಯಾಬಿಟಿಸ್. ಇವತ್ತು ಈ ಒಂದು ಟೈಪ್ ಒನ್ ಡಯಾಬಿಟಿಸ್ ಕುರಿತು ನಾವು ಮಾತನಾಡೋದಾದರೆ ಏನಿದೆ ಮೇಡಮ್, ಈ ಒಂದು ಟೈಪ್ ಒನ್ ಡಯಾಬಿಟಿಸ್ ಅಂತಂದರೆ ಏನು ಮೇಡಮ್?
ಟೈಪ್ ಒನ್ ಡಯಾಬಿಟಿಸ್ ಅನ್ನೋದು ಅತಿ ಹೆಚ್ಚಾಗಿ ಮಕ್ಕಳಲ್ಲಿ ಕಾಣಿಸುವಂತಹ ಒಂದು ರೋಗ ಆಗಿದೆ.
ಹ್ಞೂ
ಟೈಪ್ ಒನ್ ಮತ್ತು ಟೈಪ್ ಟು ಅಲ್ಲಿ ವ್ಯತ್ಯಾಸ ಏನಾಗುತ್ತೆ ಅಂತ ಹೇಳಿದರೆ, ಟೈಪ್ ಟು ಅಲ್ಲಿ ನಮ್ಮ ದೇಹದಲ್ಲೇ ಇನ್ಸುಲಿನ್ ಅನ್ನೋ ಅಂಶ ಉತ್ಪತ್ತಿ ಆಗ್ತಾ ಇರುತ್ತೆ.
ಹ್ಞೂ
ಬಟ್ ದೇಹಕ್ಕೆ ಬೇಕಾಗುವಷ್ಟು ಇನ್ಸುಲಿನ್ ಅಂಶ ಉತ್ಪತ್ತಿ ಆಗ್ತಿರಲ್ಲ, ಸ್ವಲ್ಪ ಪ್ರಮಾಣ ಕಮ್ಮಿ ಇರೋದ್ರಿಂದ ಟೈಪ್ ಟು ಡಯಾಬಿಟಿಸ್ ಮೆಲೈಟಸ್ ಅಂತ ಬರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದು ಹೆಚ್ಚಾಗಿ ದೊಡ್ಡ ಏಜ್ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ವರ್ಷದ ಮೇಲಿರೋರಿಗೆ ಕಾಣಿಸ್ಕೊಳ್ಳುವಂಥದ್ದು.
ಹ್ಞೂ
ಟೈಪ್ ಒನ್ ಅಂತ ಹೇಳೋದು ಏನಂತ ಹೇಳಿದ್ರೆ, ಅಲ್ಲಿ ಇನ್ಸುಲಿನ್ ಅನ್ನೋ ಅಂಶ ಅವರ ದೇಹ ದೇಹದಲ್ಲಿ ಉತ್ಪತ್ತಿ ಆಗ್ತಾನೆ ಇರಲ್ಲ.
ಹ್ಞೂ
ಇದು ಯಾಕೆ ಅಂತ ಹೇಳಿದರೆ, ಪ್ಯಾಂಕ್ರಿಯಾಸ್ ಅನ್ನೋದೊಂದು ಅಂಗಾಂಗ ಇರುತ್ತೆ ನಮ್ಮ ದೇಹದಲ್ಲಿ.
ಹ್ಞೂ ಹ್ಞೂ
ಆ ಪ್ಯಾಂಕ್ರಿಯಾಸ್ ಅನ್ನೋದು ಇನ್ಸುಲಿನ್ ಅನ್ನನ್ನು ಪ್ರೊಡ್ಯೂಸ್ ಮಾಡಬೇಕು, ಉತ್ಪತ್ತಿ ಮಾಡಬೇಕು.
ಹ್ಞೂ
ಪ್ಯಾಂಕ್ರಿಯಾಸಿಗೆ ಇನ್ಸುಲಿನ್ ಅನ್ನೋದು ಉತ್ಪತ್ತಿ ಮಾಡೋಕ್ಕೆ ಶಕ್ತಿ ಇಲ್ಲದೇ ಇದ್ದಾಗ ಟೈಪ್ ಒನ್ ಡಯಾಬಿಟಿಸ್ ಮೆಲೈಟಸ್ ಅನ್ನೋದಂಥ ರೋಗ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಹೆಚ್ಚಾಗಿ ಇತ್ತೀಚೆಗೆ ಹತ್ತು ವರ್ಷ ಆದ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಬರ್ತಾ ಇದೆ.
ಹ್ಞೂ ಹ್ಞೂ
ಹನ್ನೊಂದು ಹನ್ನೆರಡು ವರ್ಷದ ಹೆಣ್ಣು ಮಕ್ಕಳಲ್ಲೂ ಜಾಸ್ತಿ ಬರ್ತಾ ಇದೆ.
ಹ್ಞೂ
ಹಾಗಂತ ಒಂದು ಎರಡು ಮೂರು ವರ್ಷದ ಮಕ್ಕಳಲ್ಲೂ ಕಾಣಿಸ್ಕೊಳ್ತಾ ಇರೋಂಥದ್ದು.
ಹ್ಞೂ ಹ್ಞೂ ಅಂದ್ರೆ ಈಗ ತಾವು ಹೇಳ್ದಂಗೆ ಈ ಒಂದು ಟೈಪ್ ಒನ್ ಡಯಾಬಿಟಿಸ್ ಸಂಬಂಧಪಟ್ಟಂತೆ ಏನೇನು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಮೇಡಮ್?
ಒಂದು, ಅತಿ ಹೆಚ್ಚು ಮಕ್ಕಳು ನೀರು ದಾಹ ಆಗುವಂಥದ್ದು ಜಾಸ್ತಿ ಆಗ್ತಾ ಇರುತ್ತೆ.
ಹ್ಞೂ
ಎರಡನೇದು, ಮಕ್ಕಳಿಗೆ ಮೂತ್ರ ವಿಸರ್ಜನೆ ದಿನದಲ್ಲಿ ನಾಲ್ಕು ಐದಕ್ಕಿಂತ ಹೆಚ್ಚು ಸತಿ, ದಿನಕ್ಕೆ ಒಂದು ಗಂಟೆ ಒಳಗಡೆನೆ ಮೂರು ನಾಲ್ಕು ಐದು ಬಾರಿ ಹೋಗುವಂಥದ್ದು.
ಹ್ಞೂ
ಮೂರನೇದು, ಸಡನ್ನಾಗಿ ಮಕ್ಕಳದ್ದು ತೂಕ ಕಡಿಮೆ ಆಗುವಂಥದ್ದು.
ಕಡಿಮೆ. ಹ್ಞೂ
ನಾಲ್ಕನೇದು, ಮಕ್ಕಳಿಗೆ ಸುಸ್ತು ಆಗುವಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಐದನೇದು, ಆಗಾಗ ಮಕ್ಕಳಿಗೆ ಇನ್ಫೆಕ್ಷನ್ಸ್ ಆಗುವಂಥದ್ದು, ಕಾರಣ ಇಲ್ಲದೆ ಮಕ್ಕಳಿಗೆ ಆಗಾಗ ಜ್ವರ ಬರುವಂಥದ್ದು ಅಥವಾ ಉರಿ ಮೂತ್ರ ಆಗುವಂಥದ್ದು ಅಥವಾ ಮೂತ್ರಪಿಂಡಕ್ಕೆ ಸಂಬಂಧಪಟ್ಟಿರುವ ಇನ್ಫೆಕ್ಷನ್ ಆಗ್ತಿರುವಂಥದ್ದು ಅಥವಾ ಸಡನ್ನಾಗಿ ಮಕ್ಕಳಿಗೆ ಹೊಟ್ಟೆ ನೋವು, ವಾಂತಿ ಜಾಸ್ತಿಯಾಗಿ ಬರುವಂಥದ್ದೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಇದ್ರ ಜೊತೆಗೆ ಮೇಡಮ್, ನಾವು ಈ ಒಂದು ಡಯಾಬಿಟಿಕ್ ಸಂಬಂಧಪಟ್ಟಂತೆ ನಾವು ಮಾತನಾಡಿದರೆ ಯಾವ ಕಾರಣ ಅಥವಾ ಏನೇನು ಕಾರಣಗಳಿಂದ ಈ ಥರ ಒಂದು ಸಮಸ್ಯೆ ಬರಬಹುದು madam?
Type one diabetes mellitus ಅನ್ನೋದು ಹೆಚ್ಚಾಗಿ ಜೆನೆಟಿಕ್ಕಿಂದನೇ ಬರುವಂಥದ್ದು. ಅಂದರೆ ತಂದೆ ತಾಯಂದಿರಿಗೆ ಡಯಾಬಿಟೀಸ್ ಇದ್ದ ತಕ್ಷಣ ಮಕ್ಕಳಿಗೆ ಬರಬೇಕು ಅಂತ ಇಲ್ಲ.
ಇತ್ತು. ಹ್ಞೂ ಹ್ಞೂ
ಯಾಕಂದರೆ ನಾನು ಆಗಲೇ ಹೇಳಿದ ಪ್ರಕಾರ ದೊಡ್ಡವರಿಗೆ ಬರುವಂಥದ್ದು ಟೈಪ್ ಟು ಡಯಾಬಿಟೀಸ್ ಅಂತ.
ಹ್ಞೂ
ಬಟ್ ತಂದೆ ತಾಯಂದಿರಿಗೆ ಚಿಕ್ಕ ವಯಸ್ಸಲ್ಲೇ ಈ ಥರ ಡಯಾಬಿಟೀಸ್ ಬಂದಿದೆ, ಅವರಲ್ಲೂ ಸಹ ಈ ಟೈಪ್ ಒನ್ ಡಯಾಬಿಟೀಸ್ ಅಂಶ ಅವರಲ್ಲಿ ಅಂದರೆ ಚಿಕ್ಕ ವಯಸ್ಸಿದ್ದಾಗಲೇ ಒಂದು ಹದಿನೈದು ಹದಿನಾರು ವರ್ಷ ಇದ್ದಾಗಲೇ ತಂದೆಗೆ ಅಥವಾ ತಾಯಿಗೆ ಬಂದಿದ್ದರೆ ಮಕ್ಕಳಿಗೆ ಬರುವ ಚಾನ್ಸಸ್ ಐದು ಪರ್ಸೆಂಟ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾರ್ಮಲಿ ನಾರ್ಮಲ್ ಮನುಷ್ಯರಿಗಿಂತ ಐದು ಪರ್ಸೆಂಟ್ ಹೆಚ್ಚು ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ
ಎರಡನೇದು, ಎಲ್ಲ ಅಂದ್ಕೊಳ್ತಾರೆ ಈಗ ಮಕ್ಕಳು ಜಾಸ್ತಿ ಸ್ವೀಟ್ ತಿಂತಿದ್ದಾರೆ, ಶುಗರ್ ತಿಂತಿದ್ದಾರೆ ಅಥವಾ ಬೇಕ್ರಿ ಪ್ರಾಡಕ್ಟ್ಸ್ ಎಲ್ಲ ಜಾಸ್ತಿ ತಿಂತ ತಿಂದರೆ ಮಕ್ಳಿಗೆ ಹೀಗಾಗುತ್ತೆ ಅಂತ ಅಂದ್ಕೊಂಡಿದ್ದಾರೆ.
ಹ್ಞೂ ಹೌದು.
ಬಟ್ ಇದು ಯೂಶ್ವಲಿ ಏನು ಅಂತ ಹೇಳಿದರೆ ಮಕ್ಕಳಲ್ಲಿ ಆ ಪ್ಯಾಂಕ್ರಿಯಾಸಿಗೆ ಶಕ್ತಿ ಇರಲ್ಲ. ಇದು ಯಾಕಾಗುತ್ತೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಇರುವಂತಹ ಜೀನ್ ಅಂತ ಹೇಳ್ತೇವೆ, ಜೆನೆಟಿಕಲಿ ತೊಂದರೆ ಇರೋದ್ರಿಂದ ಮಾತ್ರ ಬರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೂ ಮತ್ತು ಆಹಾರಕ್ಕೂ ಸಂಬಂಧ ಇಲ್ಲ.
ಹ್ಞೂ ಹ್ಞೂ
ಅದರಿಂದ ಇದು ಟೈಪ್ ಒನ್ ಡಯಾಬಿಟಿಸ್ ಮೆಲೈಟಸ್ ಅನ್ನೋದು ಬರುವಂಥದ್ದು ಮಕ್ಕಳಲ್ಲಿ.
ಹ್ಞೂ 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 ಒಂದು ವೇಳೆ ಮೇಡಮ್ ಈ ಒಂದು ಟೈಪ್ ಒನ್ ಡಯಾಬಿಟಿಸ್ ಏನಾದ್ರು ಬಂದರೆ ಏನೇನು ತೊಂದರೆಗಳಾಗಬಹುದು ಮೇಡಮ್?
ಒಂದು ಮೋಸ್ಟ್ ಕಾಮನ್ ಆಗಿ ಏನಾಗುತ್ತೆ ಅಂತ ಹೇಳಿದ್ರೆ ಮಕ್ಕಳಿಗೆ ಇದು ಟೈಪ್ ಒನ್ ಡಯಾಬಿಟಿಸ್ ಅಥವಾ ಡಯಾಬಿಟಿಸ್ ಅಂತ ಹೇಳಿದರೆ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಅಷ್ಟು ಚೆನ್ನಾಗಿರಲ್ಲ.
ಹ್ಞೂ
ಅಂದರೆ ಅದರ ಇಮ್ಯುನಿಟಿ ಅಂತ ಏನು ಹೇಳ್ತೀವಿ ಅದರದ್ದು ಅಂಶ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಞೂ
ಅದು ಕಮ್ಮಿ ಆಗ್ತಾ ಇದ್ದಂಗೆ ಮಕ್ಕಳಿಗೆ ಆಗಾಗ ಜ್ವರ, ಕೆಮ್ಮು, ನೆಗಡಿ ಅಥವಾ ಆಗಾಗ ಉರಿ ಮೂತ್ರ ಬರುವಂಥದ್ದೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಒಂದು.
ಹ್ಞೂ ಹ್ಞೂ
ಎರಡನೇದು ಡಯಾಬಿಟಿಸ್ ಕೀಟೋ ಅಸಿಡೋಸಿಸ್ ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ಆ ದೇಹದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗಿ ಅದರಿಂದ ಮಕ್ಕಳಿಗೆ ಆ ಕೀಟೋ ಕೀಟೋನ್ ಬಾಡೀಸ್ ಅಂತ ಹೇಳ್ತೀವಿ, ಅದು ವಾಂತಿ ಆಗುವಂಥದ್ದು ಅಥವಾ ಸಡನ್ನಾಗಿ ಅದು ಜಾಸ್ತಿಯಾಗಿ ಮಕ್ಕಳಿಗೆ ಸಡನ್ನಾಗಿ ಫಿಟ್ಸ್ ಬರುವಂಥದ್ದೆಲ್ಲ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಮೂರನೇದು, ಹೀಗೆ ಆಗಿ ಆಗಿ ಇನ್ಫೆಕ್ಷನ್ ಜಾಸ್ತಿ ಆಗಿ ಮಕ್ಕಳಿಗೆ ಫಂಗಸ್ ಅನ್ನೋ ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಾನು ಆಗಲೇ ಹೇಳಿದ ಪ್ರಕಾರ ಇಮ್ಯುನಿಟಿ ಅಂಶ ಮಕ್ಕಳಲ್ಲಿ ಕಮ್ಮಿ ಇರುತ್ತೆ.
ಹ್ಞೂ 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 ಹ್ಞೂ
ಹಾಗೆ ಆದಾಗ ಮಕ್ಕಳಿಗೆ ಈ ಥರ ಇನ್ಫೆಕ್ಷನ್ಸ್ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಞೂ
ಪದೇ ಪದೇ ಇದೇ ಥರ ಇನ್ಫೆಕ್ಷನ್ಸ್ ಆಗ್ತಿರೋದ್ರಿಂದ ಮಕ್ಕಳ ತೂಕಕ್ಕೆ ಅಥವಾ ಮಕ್ಕಳ ಹೈಟ್ ಬೆಳವಣಿಗೆಗಳಿಗೆಲ್ಲ ತೊಂದರೆ ಆಗ್ತಾ ಹೋಗುವಂಥದ್ದು.
ಹ್ಞೂ ಓಕೆ ಮೇಡಮ್, ಈ ಒಂದು ಟೈಪ್ ಒನ್ ಡಯಾಬಿಟಿಸ್ಗೂ ಟೈಪ್ ಟು ಡಯಾಬಿಟಿಸ್ಗೂ ಏನೇನು ವ್ಯತ್ಯಾಸ ಇರುತ್ತೆ ಮೇಡಮ್?
ಟೈಪ್ ಒನ್ ಒಂದು age group.
ಹ್ಞೂ
Type one usually ಮಕ್ಕಳಲ್ಲೇ ಕಾಣುವಂಥದ್ದು.
ಹ್ಞೂ
ಅದು ಒಂದು ವರ್ಷ ಆದರೂ ಆಗಿರ್ಬೋದು, ಹತ್ತು ವರ್ಷ ಆದರೂ ಆಗಿರ್ಬೋದು, ಹದಿನೈದು ವರ್ಷ ಆದರೂ ಆಗಿರ್ಬೋದು.
ಹ್ಞೂ
Usually type one diabetes mellitus usually ಇಪ್ಪತ್ತು ವರ್ಷಕ್ಕಿಂತ ಕಮ್ಮಿ ವಯಸ್ಸಿನ ಮಕ್ಕಳಿಗಾಗುವಂಥದ್ದು.
ಹ್ಞೂ
ಟೈಪ್ ಟು ಡಯಾಬಿಟೀಸ್ ಮೆಲೈಟಸ್ ಅನ್ನೋದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆ ಥರದವ್ರಿಗೆ, ದೊಡ್ಡವರಿಗೆ ಆಗುವಂಥದ್ದು.
ಹ್ಞೂ
ಮತ್ತು ಎರಡನೇದು ಟೈಪ್ ಒನ್ ಡಯಾಬಿಟೀಸ್ ಮೆಲೈಟಸಲ್ಲಿ ಆ ಪ್ಯಾಂಕ್ರಿಯಾಸ್ ಅಂಗ ಇರೋದ್ರಲ್ಲಿ ಇನ್ಸುಲಿನ್ ಅನ್ನೋ ಅಂಶ ಕಂಪ್ಲೀಟಾಗಿ ಉತ್ಪತ್ತಿ ಆಗ್ತಾನೆ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಮಕ್ಕಳಲ್ಲಿ ಆ ಇನ್ಸುಲಿನ್ ಅಂಶ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಕೂಡ ಇರೋದು ಇರಲ್ಲ.
ಹ್ಞೂ
ಬಟ್ ಟೈಪ್ ಟು ಡಯಾಬಿಟೀಸಲ್ಲಿ ಈಗ ಎಷ್ಟು ಒಂದು ನೂರು ಪರ್ಸೆಂಟ್ ದೇಹಕ್ಕೆ ಇನ್ಸುಲಿನ್ ಬೇಕು ಅಂತ ಹೇಳಿದರೆ ಅರವತ್ತಿಂದ ಎಪ್ಪತ್ತು ಪರ್ಸೆಂಟ್ ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ನಲ್ವತ್ತು ಪರ್ಸೆಂಟ್ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ ಒಂದು.
ಹ್ಞೂ
ಅಥವಾ ಇನ್ಸುಲಿನ್ ಅಂಶ ಉತ್ಪತ್ತಿ ಆಗ್ತಾ ಇರುತ್ತೆ, ಬಟ್ ಇನ್ಸುಲಿನ್ ಎಲ್ಲೆಲ್ಲಿ ಯಾವ ಯಾವ ದೇಹ ಅಂಗಾಂಗಕ್ಕೆ ಆ್ಯಕ್ಟ್ ಮಾಡ್ತಿರ್ಬೇಕು ಆ ಆ್ಯಕ್ಟ್ ಇದರಲ್ಲಿ ರೆಸಿಸ್ಟೆನ್ಸ್ ಬರ್ತಾ ಇರುತ್ತೆ. ಅಂದರೆ ಆ ಅಂಗಗಳಲ್ಲಿ ಆ ಕೆಲಸ ಮಾಡೋಕ್ಕಾಗ್ತಿರಲ್ಲ.
ಹ್ಞೂ ಹ್ಞೂ
ಇದು ಎರಡು ಮೇಯ್ನ್ ವ್ಯತ್ಯಾಸಗಳು ಟೈಪ್ ಒನ್ ಮತ್ತು ಟೈಪ್ ಟು ಅಲ್ಲಿ. ಯೂಶ್ವಲಿ ಟೈಪ್ ಒನ್ ಚಿಕ್ಕ ಮಕ್ಕಳಲ್ಲೇ ಕಾಣುವಂಥದ್ದು.
ಓಕೆ ಮೇಡಮ್, ಈಗ ತಾವು ಹೇಳ್ದಂಗೆ ಈ ಒಂದು ಟೈಪ್ ಒನ್ ಡಯಾಬಿಟಿಸ್ ಚಿಕ್ಕ ಮಕ್ಕಳಲ್ಲೇ ಬರೋ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಹೇಳಿದ್ರಿ. ಇದು ಚಿಕ್ಕ ಮಕ್ಕಳಲ್ಲೇ ಬಂದ ನಂತರ ಇದು ನಿರಂತರವಾಗಿ ಏನಾದ್ರು ಇರುತ್ತೆ ಅಥವಾ ಕಾಲಕ್ರಮೇಣ ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ ಹೇಗೆ ಮೇಡಮ್?
ಇದು ಟೈಪ್ ಒನ್ ಡಯಾಬಿಟೀಸ್ದು ಮೆಲೈಟಸ್ದು ಒಂದು ತುಂಬ ಬೇಜಾರಾಗುವ ಅಂಶ ಇದೆ. ಇದು ಟೈಪ್ ಒನ್ ಡಯಾಬಿಟಿಸ್ ಅನ್ನೋದು ಲೈಫ್ ಲಾಂಗ್ ಇರುವಂಥ ರೋಗ.
ಹ್ಞೂ ಹ್ಞೂ
ಅಂದರೆ ಮಕ್ಕಳು ದೊಡ್ಡವರಾಗೋ ತನಕ ವಯಸ್ಸಾದ ಮೇಲೂ ಅದು ಕಂಟಿನ್ಯೂಷನ್ ಆಗ್ತಾ ಇರುತ್ತೆ. ಈಗ ಹೇಗೆ ದೊಡ್ಡವರಲ್ಲಿ ಹೈಪರ್ ಟೆನ್ಷನ್ ಅಥವಾ ಶುಗರ್ ಡಯಾಬಿಟೀಸ್ ಇರುತ್ತೋ ಹಾಗೆಯೇ ಮಕ್ಕಳಲ್ಲಿ ಚಿಕ್ಕ ವಯಸ್ಸಲ್ಲಿ ಶುರು ಆದರೆ ಅದು ಲೈಫ್ ಲಾಂಗ್ ಇದ್ದೇ ಇರ್ತದೆ.
ಹ್ಞೂ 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 ಹ್ಞೂ
ಅದೊಂದು ಟೈಪ್ ಒನ್ ಡಯಾಬಿಟೀಸ್ ಮೆಲೈಟಸ್ದು ತುಂಬ ಬೇಜಾರಾಗುವಂಥ ಒಂದು ವಿಷಯ. ಬಟ್ ಅದು ಕಂಟ್ರೋಲಲ್ಲಿದ್ದರೆ ಅವರು ಸಹ ನಾರ್ಮಲ್ ಲೈಫ್ ಸ್ಟೈಲ್ನ ಲೀಡ್ ಮಾಡ್ಬೋದು.
ಹ್ಞೂ ಮೇಡಮ್, ಈ ಒಂದು ಟೈಪ್ ಒನ್ ಡಯಾಬಿಟಿಸ್ನಲ್ಲಿ ಇನ್ಸುಲಿನ್ ಏಕೆ ಆಗುತ್ತೆ ಮೇಡಮ್?
ಇನ್ಸುಲಿನ್ ಅನ್ನೋದು ನಮ್ಮ ದೇಹದ ಸಕ್ಕರೆ ಅಂಶನ ಬ್ಯಾಲೆನ್ಸ್ ಮಾಡುವಂಥದ್ದು.
ಹ್ಞೂ
ಸಕ್ಕರೆ ಅಂಶ ಜಾಸ್ತಿ ಆದಾಗ ಇನ್ಸುಲಿನ್ ಅನ್ನೋ ಅಂಶ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗಿ ಸಕ್ಕರೆ ಅಂಶನ ಬ್ಯಾಲೆನ್ಸ್ ಮಾಡುವಂಥದ್ದು, ಕಮ್ಮಿ ಮಾಡುವಂಥದ್ದು.
ಹ್ಞೂ ಹ್ಞೂ
ಈಗ ನಮ್ಮ ದೇಹದಲ್ಲಿ ನಾನು ಆಗಲೇ ಹೇಳಿದ ಪ್ರಕಾರ ಪ್ಯಾಂಕ್ರಿಯಾಸ್ ಅನ್ನೋ ಅಂಗಾಂಗ ಇನ್ಸುಲಿನ್ ಉತ್ಪತ್ತಿ ಮಾಡಲಿಲ್ಲದಿದ್ದರೆ ದೇಹದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ
ಸಕ್ಕರೆ ಅಂಶ ಜಾಸ್ತಿ ಆಗ್ತಾ ಇದ್ದಂಗೆ ನಮ್ಮ ದೇಹದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆದರೂ ನಮ್ಮ ಅಂಗಾಂಗಗಳಿಗೆ ಆ ಸಕ್ಕರೆ ಅಂಶನ ಉಪಯೋಗ ಮಾಡ್ಕೊಳ್ಳೋಕ್ಕೆ ಶಕ್ತಿ ಇರಲ್ಲ. ಯಾಕಂದರೆ ಇನ್ಸುಲಿನ್ ಹಾರ್ಮೋನ್ ಅನ್ನುವಂಥದ್ದು ತುಂಬ ಬೇಕಾಗುವಂಥದ್ದು.
ಹ್ಞೂ ಹೌದು,
ಅದಿಲ್ಲದಿದ್ದಾಗ ಮಕ್ಕಳಿಗೆ ಜಾಸ್ತಿ ನೀರು ಕುಡಿಯುವಂಥದ್ದು, ಜಾಸ್ತಿ ಮೂತ್ರ ಮಾಡುವಂಥದ್ದು, ಆಗಾಗ ಇನ್ಫೆಕ್ಷನ್ ಆಗುವಂಥದ್ದು, ಇದೆಲ್ಲ ಸಕ್ಕರೆ ಅಂಶ ಜಾಸ್ತಿ ಇದ್ದಾಗ ಆಗೋ ಚಾನ್ಸಸ್ ಇರ್ತದೆ.
ಮೂತ್ರ ಮಾಡೋದು. ಹ್ಞೂ ಹ್ಞೂ
ಅದಕ್ಕೋಸ್ಕರ ಇನ್ಸುಲಿನ್ ನಮ್ಮ ದೇಹದಲ್ಲಿ ಬೇಕೇ ಬೇಕು.
ಹ್ಞೂ
ಅದಕ್ಕೋಸ್ಕರ ಟೈಪ್ ಒನ್ ಡಯಾಬಿಟಿಸ್ ಮೆಲೈಟಸಲ್ಲಿ ನಾವು ಮೇಯ್ನ್ ಆಗಿ ಟ್ರೀಟ್ಮೆಂಟ್ ಕೊಡುವಂಥದ್ದೇ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗದೇ ಇರೋ ಇನ್ಸುಲಿನನ್ನು ನಾವು ಹೊರಗಡೆಯಿಂದ ಇನ್ಸುಲಿನ್ ಇಂಜೆಕ್ಷನಿಂದ ಕೊಡುವಂಥದ್ದು.
ಹ್ಞೂ ಕೊಡ್ತೇವೆ. ಓಕೆ, ಈ ಒಂದು ಇನ್ಸುಲಿನ್ ನೀಡ್ತಕ್ಕಂಥ ಒಂದು ವಿಧಾನಗಳು ಹೇಗೆ ಮೇಡಮ್, ಯಾವ ಥರ?
ಇನ್ಸುಲಿನ್ ಇಂಜೆಕ್ಷನ್ ಅಲ್ಲದೆ ಬೇರೆ ಯಾವ ರೀತಿಯ ಯಾವ ರೀತಿಯಿಂದನೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಈಗ ಟೈಪ್ ಟು ಡಯಾಬಿಟಿಸ್ ಮೆಲೈಟಸಲ್ಲಿ ಎಲ್ಲರೂ ಅಂದ್ಕೊಳ್ತಾರೆ ಮಾತ್ರೆಗಳಲ್ಲಿ ಕಮ್ಮಿ ಆಗುತ್ತೆ ಅಂತ. ಅದು ಟೈಪ್ ಟು ಡಯಾಬಿಟಿಸ್ ಮೆಲೈಟಸಲ್ಲಿ ಇನ್ಸುಲಿನ್ ಇರೋದ್ರಿಂದ ಬೇರೆ ಅಂಗಾಂಗಗಳಲ್ಲಿ ಇನ್ಸುಲಿನ್ ಅನ್ನೋದು ಕೆಲಸ ಮಾಡಲಿ ಅಂತ ಹೇಳಿ ನಾವು ಆ ಮಾತ್ರೆಗಳು ಕೊಡುವಂಥದ್ದು. ಬಟ್ ಟೈಪ್ ಒನ್ ಡಯಾಬಿಟಿಸ್ ಮೆಲೈಟಸಲ್ಲಿ ಇನ್ಸುಲಿನ್ ಅನ್ನೋ ಹಾರ್ಮೋನು ಉತ್ಪತ್ತಿನೇ ಆಗ್ತಿಲ್ಲದಿರೋದ್ರಿಂದ ಇನ್ಸುಲಿನ್ ಅನ್ನುವಂಥದ್ದು ಮಾತ್ರೆ ಮೂಲಕ ಇರಲ್ಲ. ಸೊ ಆದಷ್ಟು ನಾವು ಅದನ್ನು ಇಂಜೆಕ್ಷನ್ಗೆ ಕೊಡಬೇಕಾಗತ್ತೆ. ಆ ಇಂಜೆಕ್ಷನ್ನು ನಮ್ಮ ದೇಹದಲ್ಲಿ ಈಗ ಹೆಂಗೆ ಅಂದರೆ ಊಟ ಮಾಡಿದ ತಕ್ಷಣ ಇನ್ಸುಲಿನ್ ಅನ್ನೋದು ಜಾಸ್ತಿ ಆಗಬೇಕು. ಬಟ್ ಈ ಥರ ಮಕ್ಕಳಲ್ಲಿ ಇನ್ಸುಲಿನ್ ಅನ್ನೋ ಅಂಶ ಇಲ್ಲದೇ ಇರೋದ್ರಿಂದ ಆ ಇನ್ಸುಲಿನ್ ಕೊಡಬೇಕಾಗುತ್ತೆ. ಅಂದರೆ ಮಕ್ಕಳು ಬೆಳಿಗ್ಗೆ ತಿಂಡಿ ತಿನ್ನೋಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆ, ಮಧ್ಯಾಹ್ನ ಊಟ ಮಾಡೋಕ್ಕಿಂತ ಮುಂಚೆ, ರಾತ್ರಿ ಊಟ ಮಾಡೋಕ್ಕಿಂತ ಮುಂಚೆ, ರಾತ್ರಿ ಮಲ್ಕೊಳ್ಬೇಕಾದ್ರೆ ನಾವು ಹೀಗೆ ನಾಲ್ಕು ಸತಿ ಇಂಜೆಕ್ಷನ್ ಕೊಡ್ತೀವಿ. ಇನ್ಸುಲಿನ್ ಇನ್ಸುಲಿನ್ ಅನ್ನುವಂಥದ್ದನ್ನು ನಾವು ಇಂಜೆಕ್ಷನ್ ಮೂಲಕನೇ ಕೊಡುವಂಥದ್ದು ಸರ್. ಇಂಜೆಕ್ಷನ್ ಅಲ್ಲದೆ ಬೇರೆ ಯಾವ ಥರದ್ದು ಇಲ್ಲ.
ಓಕೆ ಮೇಡಮ್, ಈ ಒಂದು ಟೈಪ್ ಒನ್ ಡಯಾಬಿಟಿಸ್ ಹೊಂದಿರತಕ್ಕಂಥವರು ದಿನದಲ್ಲಿ ಎಷ್ಟು ಬಾರಿ ಈ ಒಂದು ಸಕ್ಕರೆ ಒಂದು ಶುಗರ್ ಬ ಲೆವೆಲ್ನ ಪರೀಕ್ಷೆ ಮಾಡಿಸ್ಕೊಳ್ಬೇಕು ಅಥವಾ ಯಾವ್ಯಾವ ಸಮಯದಲ್ಲಿ ಈ ಒಂದು ಪರೀಕ್ಷೆನ ಮಾಡ್ಕೊಳ್ಬೇಕಾಗುತ್ತೆ ಮೇಡಮ್?
ಟೈಪ್ ಒನ್ ಡಯಾಬಿಟಿಸ್ ಮೆಲೈಟಸ್ನ ನಾವು ಬ್ರಿಟಲ್ ಡಯಾಬಿಟಿಸ್ ಅಂತ ಹೇಳ್ತೀವಿ. ಬ್ರಿಟಲ್ ಡಯಾಬಿಟಿಸ್ ಅಂತ ಹೇಳಿದ್ರೆ ಶುಗರ್ ನಾವು ಹೇಳ್ದಂಗೆ ಕೇಳ್ತಿರಲ್ಲ, ಅಥವಾ ನಾವು ಇನ್ಸುಲಿನ್ ಇಂಜೆಕ್ಷನ್ ಕೊಟ್ಟ ತಕ್ಷಣ ಇಷ್ಟೇ ನಂಬರ್ ಡೌನ್ ಆಗುತ್ತೆ, ಇಷ್ಟೇ ನಂಬರ್ ಜಾಸ್ತಿ ಆಗುತ್ತೆ ಅಂತ ನಮ್ಮ ಕೈಲಿ ಇನಿಷಿಯಲ್ ಸ್ಟೇಜಸಲ್ಲಿ ಹೇಳೋಕ್ಕಾಗಲ್ಲ. ಅದರಿಂದ ನಾವು ಒಂದು ಅಟ್ಲೀಸ್ಟ್ ಒಂದು ತಿಂಗಳು ಶುಗರ್ ಬಂದು ಒಂದು ತಿಂಗಳ ತನಕ ನಾವು ಆದಷ್ಟು ದಿನಕ್ಕೆ ಮೂರು ಸತಿ ಮಾಡೋಕ್ಕೆ ಹೇಳ್ತೀವಿ. ಊಟಕ್ಕಿಂತ ಮುಂಚೆ ಒಂದು ಸತಿ, ಎಲ್ಲ ಟೈಮ್ ಬೆಳಿಗ್ಗೆ ತಿಂಡಿಗಿಂತ ಮುಂಚೆ, ಮಧ್ಯಾಹ್ನ ಊಟಕ್ಕಿಂತ ಮುಂಚೆ, ಸಂಜೆ ಊಟಕ್ಕಿಂತ ಮುಂಚೆ. ಸೊ that ಯಾಕೆ ನಾವು ಚೆಕ್ ಮಾಡೋಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ ನಮಗೆ ಸಕ್ಕರೆ ಅಂಶ ಕಮ್ಮಿ ಆಗಬಾರ್ದು. ಸಕ್ಕರೆ ಅಂಶ ಕಮ್ಮಿ ಆದರೆ ಮಕ್ಕಳಿಗೆ ಇನ್ನೂ ತೊಂದರೆ ಆಗುವಂಥದ್ದು, ಅದರಿಂದ ಫಿಟ್ಸ್ ಬರುವಂಥದ್ದು, ಅದರಿಂದ ಸಡನ್ನಾಗಿ ಕೋಮಾಗೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಆಗಬಾರ್ದು ಅಂತ ಹೇಳಿ ನಾವು ಸಕ್ಕರೆ ಅಂಶನ ದಿನಕ್ಕೆ ತ್ರೀ ಟೈಮ್ಸ್ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಊಟಕ್ಕಿಂತ ಮುಂಚೆ ಮಾಡ್ಲಿಕ್ಕೆ ಹೇಳ್ತೀವಿ. ಅಟ್ಲೀಸ್ಟ್ ಅದು ಫಸ್ಟು ಒಂದು ತಿಂಗಳು ನೋಡ್ಕೊಳ್ಳಿಕ್ಕೆ. ಈಗ ಒಂದು ತಿಂಗಳಲ್ಲಿ ನಮಗೆ ಅದೊಂದು ಐಡಿಯಾ ಬರುತ್ತೆ, ಎಷ್ಟು ಲೆವೆಲ್ಸ್ ಇದೆ, ಎಷ್ಟಿರ್ಬೋದು, ಎಷ್ಟು ಇನ್ಸುಲಿನ್ ಕೊಡ್ಬೋದು ಅಂತ. ಹಾಗೆ ಆದಮೇಲೆ ನಾವು at least once in a week ಹೇಳ್ತೀವಿ ಚೆಕ್ ಮಾಡ್ಕೊಳ್ಳಿಕ್ಕೆ. ಎವ್ರಿ ಡೇ ಬೇಕು ಅಂತ ಇಲ್ಲ. ಆಮೇಲೆ
ಈ ಒಂದು ಟೈಪ್ ಒನ್ ಡಯಾಬಿಟಿಸ್ ಹೊಂದಿರತಕ್ಕಂಥವ್ರು ಯಾವ್ಯಾವ ರೀತಿಯ ಒಂದು ಆಹಾರ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಥವಾ ಯಾವುದನ್ನು ಯಾವ ರೀತಿ ಆಹಾರಗಳನ್ನು ಅವರು ಅನುಸರಿಸಬೇಕು ಮೇಡಮ್?
ಇದು almost type two diabetes mellitus ಹಾಗೆಯೇ ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಫುಡ್ ಅಂತ ಹೇಳ್ತೀವಿ. ಅಂದರೆ ಆ ಆಹಾರದಲ್ಲಿ ಸಕ್ಕರೆ ಅಂಶ ಕಮ್ಮಿ ಇರುವಂಥ ಆಹಾರಗಳನ್ನು ತಗೊಳ್ತಾ ಇರಬೇಕು. ತುಂಬ ಬೇಜಾರಾಗುವಂಥದ್ದು ಏನಂದರೆ ಮಕ್ಕಳು ಅವರ ವಯಸ್ಸಲ್ಲಿ ಎಲ್ಲ ತಿನ್ನಬೇಕಾಗಿತ್ತು, ಬಟ್ ಈ ಬಂದು ಮಧುಮೇಹ ಬಂದಿರೋದ್ರಿಂದ ಏನೂ ಆಗಲ್ಲ ಅಂತ ಹೇಳ್ಬೋದು. ಬಟ್ ಆಗ್ಲಿಂದನೇ ಲೈಫ್ ಸ್ಟೈಲ್ ಚೇಂಜ್ ಮಾಡಿದರೆ, ಆಗ್ಲಿಂದನೇ ಸಕ್ಕರೆ ಅಂಶನ ಕಮ್ಮಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಈಗ ಗೊತ್ತಾದ ತಕ್ಷಣ ಎಲ್ಲ ಸ್ಟಾರ್ಟ್ ಮಾಡಿದರೆ ಮಕ್ಕಳಿಗೂ ಅದು ಅಭ್ಯಾಸ ಆಗ್ತಾ ಹೋಗುತ್ತೆ. ಮಕ್ಕಳು ಒಂಥರ ತುಂಬ ರಬ್ಬರ್ ಹಾಗೆ, ಅಂದರೆ ಎಷ್ಟು ನಾವು ಅವರನ್ನು ಚೇಂಜ್ ಮಾಡ್ತೀರೋ ಅಷ್ಟು ಬೇಗ ಅದಕ್ಕೆ ಹೊಂದ್ಕೊಳ್ತಾರೆ. ಈಗ ನಮ್ಮ ದೊಡ್ಡವರ ಹಾಗೆ ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಅಷ್ಟು ಕಷ್ಟಪಡೋ ಹಾಗಿಲ್ಲ.
ಅದು ನಾನು ಆಗಲೇ ಹೇಳ್ದಂಗೆ ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಅನ್ನೋದು ಆಹಾರ ಶೈಲಿಯನ್ನು ಫಾಲೋ ಮಾಡಬೇಕಾಗುತ್ತೆ.
ಹ್ಮ್
ಅಂದರೆ ರಾಗಿ ಮತ್ತು ನವಣೆ, ಓಟ್ಸ್ ಈ ಥರದ್ದು ದವಸ ಧಾನ್ಯಗಳನ್ನ ಒಂದು ಜಾಸ್ತಿ ಮಾಡ್ತಾ ಹೋಗಬೇಕು.
ಹ್ಮ್
ಮತ್ತು ಧಾನ್ಯಗಳು ಎಲ್ಲ ಥರದ ಕಾಳುಗಳನ್ನ ಕೊಡ್ತಾ ಹೋಗಬೇಕಾಗುತ್ತೆ.
ಹ್ಮ್
ಮತ್ತು ಆದಷ್ಟು ಗೋಧಿ ಮತ್ತು ಅಕ್ಕಿಯಲ್ಲಿ ನೋಡೋಕೆ ಹೋದರೆ ಅದೆರಡು ಆಲ್ಮೋಸ್ಟ್ ಸೇಮ್ ಇರುತ್ತೆ.
ಹ್ಮ್ ಹ್ಮ್
ಎಲ್ಲ ಏನು ಅಂದ್ಕೊಳ್ತಾರೆ ಅಂತ ಹೇಳಿದ್ರೆ ಗೋಧಿ ಚಪಾತಿ, ಗೋಧಿ ದೋಸೆ ತಿಂದ ತಕ್ಷಣ ಕಮ್ಮಿ ಆಗುತ್ತೆ ಅಂತ. ಗೋಧಿಗೂ ಅಕ್ಕಿಗೂ ಅಷ್ಟು ವ್ಯತ್ಯಾಸ ಏನಿಲ್ಲ, ಆದ್ದರಿಂದ ಅದನ್ನು ಕಮ್ಮಿ ಮಿತವಾಗಿ ಯೂಸ್ ಮಾಡ್ಕೊಳ್ಬೇಕು.
ಹ್ಮ್
ಎರಡನೇದು ತರಕಾರಿ ಮತ್ತು ಸೊಪ್ಪನ್ನು ಅದಕ್ಕೆ ಅದಕ್ಕೆ ಜಾಸ್ತಿ ಯೂಸ್ ಮಾಡ್ತಾ ಹೋಗಬೇಕು.
ತಿನ್ಬೇಕು.
ಮತ್ತು ಹಣ್ಣುಗಳಲ್ಲಿ ಲೋ ಗ್ಲೈಸಿಮಿಕ್ ಹಣ್ಣುಗಳು ಅಂತ ಹೇಳಿದರೆ ಸೀಬೆಹಣ್ಣು ಅಥವಾ ತುಂಬ ಹಣ್ಣಾಗದಿರುವಂತಹ ರಸಬಾಳೆ ಅಥವಾ ಏಲಕ್ಕಿ ಬಾಳೆಹಣ್ಣು ಮತ್ತು ಪಪ್ಪಾಯ ಹಣ್ಣು, ಈ ಥರ ಹಣ್ಣುಗಳನ್ನ ತಿಂತಾ ಹೋಗಬೇಕಾಗುತ್ತೆ.
ಹ್ಮ್ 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 ಹ್ಮ್
ಆದಷ್ಟು ಮಾವಿನ ಹಣ್ಣು, ಹಲಸಿನ ಹಣ್ಣು, ಸಪೋಟ ಹಣ್ಣು ಇದನ್ನು ಆದಷ್ಟು ಅವಾಯ್ಡ್ ಮಾಡಬೇಕಾಗುತ್ತೆ. ಮತ್ತು ದಿನಕ್ಕೆ ಮಿನಿಮಮ್ ಎರಡೂವರೆಯಿಂದ ಮೂರು ಲೀಟ್ರ್ ನೀರು ಕುಡಿತಾ ಹೋಗಬೇಕಾಗುತ್ತೆ. ಇದು ಯಾಕೆ ಅಂತ ಹೇಳಿದ್ರೆ ಒಂದು ಮಕ್ಕಳಲ್ಲಿ ಹಸಿವು ಕಮ್ಮಿ ಆಗುತ್ತೆ, ಎರಡನೇದು ಅವರ ಕಿಡ್ನೀಸ್ ಒಳ್ಳೆ ಕೆಲಸ ಮಾಡುತ್ತೆ ಅಂತ.
ಹ್ಮ್ ಹ್ಮ್ ಓಕೆ, ಅಂದರೆ ತಾವು ಹೇಳೋದ್ ಪ್ರಕಾರ ತುಂಬ ಸಿಹಿ ಇರ್ತಕ್ಕಂಥ ಹಣ್ಣುಗಳನ್ನು ಆದಷ್ಟು ಕಡಿಮೆ ಮಾಡಬೇಕು ಅಂತ. ಇದ್ರ ಜೊತೆಗೆ ಮೇಡಮ್, ಈ ಥರ ಒಂದು ಟೈಪ್ ಒನ್ ಡಯಾಬಿಟಿಕ್ ಇರ್ತಕ್ಕಂಥ ಒಂದು ಮಕ್ಕಳ ಮೇಲೆ ನಿಗಾ ವಹಿಸ್ತಕ್ಕಂಥದ್ದು ಅಥವಾ ಅವರ ಒಂದು ಪೋಷಣೆಯನ್ನು ಮಾಡ್ತಕ್ಕಂಥದ್ದು ಪೋಷಕರ ಜವಾಬ್ದಾರಿ ಬಹಳ ಮುಖ್ಯ ಇರುತ್ತೆ ಮೇಡಮ್. ಸೊ ಈ ಒಂದು ನಿಟ್ಟಿನಲ್ಲಿ ಈ ಥರ ಒಂದು ಟೈಪ್ ಒನ್ ಡಯಾಬಿಟಿಕ್ ಇರ್ತಕ್ಕಂಥ ಒಂದು ಮಕ್ಕಳ ಕಂಡಾಗ ಅವ್ರ ಪೋಷಕರು ಯಾವ ರೀತಿಯಾಗಿ ಜಾಗೃತಿಯನ್ನು ವಹಿಸಬೇಕಾಗುತ್ತೆ ಮೇಡಮ್?
ಒಂದು ಮಕ್ಕಳು ಶಾಲೆಗೆ ಹೋಗ್ತಿರ್ತಾರೆ, ಒಂದೊಂದು ಸತಿ ಅವರ ಹಠದಿಂದ ಅವರು ಊಟ ಮಾಡೋದನ್ನ ಸ್ಕಿಪ್ ಮಾಡಿರ್ತಾರೆ.
ಹ್ಞೂ
ಬೆಳಿಗ್ಗೆ ಹೊತ್ತು ಇನ್ಸುಲಿನ್ ಕೊಟ್ಟಿರ್ತಾರೆ ಅಪ್ಪ ಅಮ್ಮಂದಿರು, ಬಟ್ ಮಕ್ಕಳು ಊಟ ಸರಿಯಾಗಿ ಮಾಡಿಲ್ಲದೆ ಇರುವಂಥದ್ದು, ಮಕ್ಕಳು ಸಡನ್ನಾಗಿ ಶುಗರ್ ಕಮ್ಮಿಯಾಗಿ ಶಾಲೆಗಳಲ್ಲಿ ಬಿದ್ದೋಗುವಂಥದ್ದು ಅಥವಾ ಸಡನ್ನಾಗಿ ಕೋಮಾಗೆ ಹೋಗುವಂಥದ್ದೆಲ್ಲ ಅಥವಾ ಸಡನ್ನಾಗಿ ಫಿಟ್ಸ್ ಬರುವಂಥದ್ದೆಲ್ಲ ಇರುತ್ತೆ.
ಹೌದು. ಹ್ಞೂ
ಬಟ್ ಆ ಶಾಲೆಯಲ್ಲಿ ಶಿಕ್ಷಕರಿಗೆ ಆಗಲಿ ಅಥವಾ ಅವರ ಫ್ರೆಂಡ್ಸಿಗೆ ಆಗಲಿ ಮಕ್ ಮಗುವಿಗೆ ಈ ಥರ ತೊಂದರೆ ಇರುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ
ಸೊ ಅಲ್ಲಿ ಒಂದು I D card maintain ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಹೀಗೆ ಮಗುವಿಗೆ ಶುಗರ್ ಇದೆ, ಹೀಗೆ ಏನಾದ್ರು ಶುಗರ್ ಕಮ್ಮಿ ಆದರೆ ಇದನ್ನೆಲ್ಲ ಕೊಡಬೇಕಾಗುತ್ತೆ ಅಂತ ಒಂದು ಶಾಲೆ ಶಿಕ್ಷಕರಿಗೆ ಹೇಳಬೇಕಾಗಿರುವಂಥದ್ದು.
ಹ್ಞೂ
ಎರಡನೇದು ಮಕ್ಕಳಿಗೆ ಆಹಾರದಲ್ಲಿ ತುಂಬ ನಿಗವಾಗಿ ಕೊಡಬೇಕಾಗುವಂಥದ್ದು.
ಹೌದು.
ಮಕ್ಕಳಿಗೆ ಆದಷ್ಟು ಜಂಕ್ ಫುಡ್, ಕರ್ ಕುರುಕುಲು ತಿಂಡಿಯನ್ನು ಜಾಸ್ತಿ ಕೊಡುವಂಥದ್ದು, ಅಥವಾ ಟೈಮ್ ಟೈಮಿಗೆ ಊಟ ತಿಂಡಿ ಕೊಡದೇ ಇರುವಂಥದ್ದು, ಅಥವಾ ಹೆಚ್ಚು ಎಣ್ಣೆಯಲ್ಲಿ ಕರೆದಿರುವ ತಿಂಡಿಗಳನ್ನು ಕೊಡುವಂಥದ್ದು ಆದಷ್ಟು ಅವಾಯ್ಡ್ ಮಾಡಬೇಕು.
ಹ್ಞೂ ಕೊಡು. ಹ್ಞೂ
ಆಗಲೇ ಹೇಳಿದ ಹಾಗೆ ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಫುಡ್ಡನ್ನು ಕೊಡ್ ಕೊಡಬೇಕಾಗಿರುತ್ತೆ.
ಹ್ಞೂ ಹ್ಞೂ
ಮತ್ತು ಈ ಥರ ಮಕ್ಕಳಿಗೆ ದಿನಕ್ಕೆ ಮೂರು ಟೈಮ್ ಊಟ ಕೊಡುವ ಬದಲು ಸಣ್ಣ ಸಣ್ಣ ಪ್ರಮಾಣದಲ್ಲಿ ದಿನಕ್ಕೆ ಐದು ಸತಿ ಊಟ ಕೊಟ್ಟರೆ ಒಳ್ಳೆಯದು ಅಂತ ನಾನು ಹೇಳ್ತೇನೆ.
ಓಕೆ ಮೇಡಮ್, ಇದ್ರ ಜೊತೆಗೆ ಈ ಒಂದು ಡಯಾಬಿಟಿಕ್ ಕಿಟೋ ಅಸಿಡೋಸಿಸ್ ಅಂತಂದರೆ ಏನು, ಇದು ಎಷ್ಟು ಅಪಾಯಕಾರಿಯಾಗಿರುತ್ತೆ ಮೇಡಮ್?
ಮೊದಲೇ ಹೇಳಿದ ಹಾಗೆ ಡಯಾಬಿಟಿಕ್ ಕೀಟೋಸಿಡೋಸಿಸ್ ಅನ್ನೋದು ದೊಡ್ಡ ಒಂದು ಕಾಂಪ್ಲಿಕೇಶನ್ನು.
ಹ್ಞೂ
ಅಂದರೆ ಶುಗರ್ ಅನ್ನುವಂಥದ್ದು, ಈ ಡಯಾಬಿಟೀಸ್ ಒನ್ ಅನ್ನೋದು ಟ್ರೀಟ್ಮೆಂಟ್ ಕರೆಕ್ಟಾಗಿ ಕೊಡಲಿಲ್ಲದಿದ್ದರೆ ಅಥವಾ ಇನ್ಸುಲಿನ್ ಅನ್ನೋಂಥದ್ದನ್ನು ಕರೆಕ್ಟಾಗಿ ಕೊಡಲಿಲ್ಲದಿದ್ದರೆ ದೇಹದಲ್ಲಿ ಸಕ್ಕರೆ ಅಂಶ ಜಾಸ್ತಿಯಾಗಿ ಈ ಕಾಯಿಲೆ ಬರುವಂಥದ್ದು.
ಹ್ಞೂ
ಇದರದ್ದು ಲಕ್ಷಣಗಳು ಏನಿರುತ್ತೆ ಅಂತ ಹೇಳಿದರೆ ಸಡನ್ನಾಗಿ ಮಕ್ಕಳಿಗೆ ವಾಂತಿ, ಎಷ್ಟೇ ಔಷಧಿ ತಗೊಂಡ್ರು ವಾಂತಿ ನಿಲ್ಲದೆ ಇರೋವಂಥದ್ದು.
ನಿಲ್ತೆ.
ಎರಡನೇದು ಹೊಟ್ಟೆ ನೋವು, ಹೊಟ್ಟೆ ನೋವು ತುಂಬ ಹೊಟ್ಟೆ ನೋವು ಮತ್ತು ವಾಂತಿ. ಹೀಗೆ ಆಗಿ ಆಗಿ ಮಕ್ಕಳಿಗೆ ಶುಗರ್ ಜಾಸ್ತಿ ಆಗಿ ಆ ಶುಗರು ಮೆದುಳಿಗೆ ಏರಿ ಸಡನ್ನಾಗಿ ಮಕ್ಕಳಿಗೆ ಫಿಟ್ಸ್ ಬರುವಂಥದ್ದೆಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಇಮ್ಮಿಡಿಯೇಟಾಗಿ ಮಕ್ಕಳಿಗೆ I C U ಅಲ್ಲೇ ಟ್ರೀಟ್ಮೆಂಟ್ ಕೊಡುವಂಥದ್ದು. ಯಾಕಂದರೆ ಕೊಡಲಿಲ್ಲದಿದ್ದರೆ ಮಗುವಿಗೆ ಕಿಡ್ನಿಗೆ ಅಥವಾ ಕಣ್ಣಿಗೆ ಪ್ರಾಬ್ಲಮ್ ಅಥವಾ ಮೆದುಳಿಗೆ ಪ್ರಾಬ್ಲಮ್ ಆಗೋ ಸಮಸ್ಯೆಗಳು ಜಾಸ್ತಿ ಆಗುವಂಥದ್ದು.
ಹ್ಞೂ
ಇದಕ್ಕೂ ಅಷ್ಟೇ ಎರಡು ದಿನದಲ್ಲಿ ಅಥವಾ ಒಂದು ಇದು ಜೀವಕ್ಕೆ ಟ್ರೀಟ್ಮೆಂಟ್ ಕೊಡಲಿಲ್ಲದಿದ್ದರೆ ಜೀವಕ್ಕೆ ಅಪಾಯಕಾರಿ ಆಗುತ್ತೆ.
ಹ್ಞೂ
ಬಟ್ ಕರೆಕ್ಟ್ ಟೈಮಲ್ಲಿ ಟ್ರೀಟ್ಮೆಂಟ್ ಕೊಟ್ಟರೆ ಒಂದು ಅಥವಾ ಎರಡು ದಿನದಲ್ಲಿ ಮಗು ಆರಾಮಾಗುವಂಥದ್ದು.
ಹ್ಞೂ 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 ಮೇಡಮ್, ಈ ಒಂದು ಟೈಪ್ ಒನ್ ಡಯಾಬಿಟಿಸ್ ಕಾಯಿಲೆಗೆ ಏನು ಟ್ರೀಟ್ಮೆಂಟ್ ಅಥವಾ ಚಿಕಿತ್ಸೆ ಅಂತ ಬಂದಾಗ ಯಾವ ರೀತಿ ಚಿಕಿತ್ಸೆ ಇರುತ್ತೆ ಮೇಡಮ್?
ನಾವು ಯಾವುದೇ ದೇಶಕ್ಕೆ ಹೋದರೂ ಟೈಪ್ ಒನ್ ಡಯಾಬಿಟಿಸ್ ಮೆಲೈಟಿಸ್ಗೆ ಇನ್ಸುಲಿನ್ ಬಿಟ್ಟರೆ ಬೇರೆ ಯಾವುದೂ ಟ್ರೀಟ್ಮೆಂಟ್ ಇಲ್ಲ.
ಹ್ಞೂ
ಎಲ್ಲ ತಂದೆ ತಾಯಂದಿರು ಕೇಳುವಂಥ ಮೊದಲ ಪ್ರಶ್ನೆ, ಇದಕ್ಕೆ ಇನ್ಸುಲಿನ್ ಬಿಟ್ಟು ಬೇರೆ ಯಾವುದೂ ಟ್ರೀಟ್ಮೆಂಟ್ ಇಲ್ವಾ, ಮಾತ್ರೆ ಇಲ್ವಾ ಅಂತ.
ಇಲ್ವಾ?
ಏನೇ ಮಾಡಿದರೂ, ಯಾಕಂದರೆ ನಾನು ಆಗಲೇ ಹೇಳ್ದಂಗೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗ್ತಿರಲ್ಲ.
ಹ್ಞೂ
ಸೊ ನಾವು ಹೊರಗಡೆಯಿಂದ ಮಗುವಿಗೆ ಇನ್ಸುಲಿನ್ ಕೊಡಬೇಕಾಗುವಂಥದ್ದು, ಯಾಕೆಂದರೆ ಆ ಸಕ್ಕರೆ ಅಂಶನ ಬ್ಯಾಲೆನ್ಸ್ ಮಾಡಲಿಕ್ಕೆ. ಸೊ ಇದಕ್ಕೆ ಮೇಯ್ನ್ ಟ್ರೀಟ್ಮೆಂಟ್ ಆ್ಯಂಡ್ ಬರೀ ಒಂದೇ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಇನ್ಸುಲಿನ್. ಚುಚ್ಚುವಂಥದ್ದು ಬಿಟ್ಟರೆ ಮಗುವಿಗೆ ಆಲ್ಮೋಸ್ಟ್ ಬೇರೆ ಮಕ್ಕಳ ಹಾಗೆ ಮಗು ನಾರ್ಮಲ್ ಆಗಿ ಅದರ ಲೈಫ್ ಸ್ಟೈಲನ್ನು ಮಾಡ್ಬೋದು. ಬಟ್ ಇದೊಂದು ಇನ್ಸುಲಿನ್ ಇಂಜೆಕ್ಷನ್ ಅನ್ನೋಂಥದ್ದು ಕಂಪಲ್ಸರಿಯಾಗಿ ಕೊಡಲೇಬೇಕು.
ಹ್ಞೂ
ಆ್ಯಂಡ್ ಟೈಪ್ ಒನ್ ಡಯಾಬಿಟಿಸ್ ಮೆಲೈಟಸಲ್ಲಿ ಇನ್ಸುಲಿನ್ ಬಿಟ್ಟು ಬೇರೆ ಯಾವ ಟ್ರೀಟ್ಮೆಂಟ್ ಕೂಡ ಇಲ್ಲ.
ಇದನ್ನು ಪ್ರತಿದಿನ ಕೊಡಬೇಕಾಗತ್ತೆ ಮೇಡಮ್? ಅಥವಾ ದಿನಕ್ಕೆ ಎಷ್ಟು ಸರಿ ಕೊಡಬೇಕಾಗತ್ತೆ ಮೇಡಮ್?
ದಿನಕ್ಕೆ ದೊಡ್ಡವರಿಗೆ ಹೇಗೆ ಟೈಪ್ ಟೂ ಅಲ್ಲಿ ದಿನಕ್ಕೆ ಎರಡು ಬಾರಿ ಮಾತ್ರ ಕೊಡಬೇಕಾಗತ್ತೆ. ಬಟ್ ನಮ್ಮ ಮಕ್ಕಳಲ್ಲಿ ಹಾಗೆ ಇನ್ಸುಲಿನ್ ಅನ್ನೋದು ಉತ್ಪತ್ತಿ ಆಗದೇ ಇರೋದ್ರಿಂದ ಅವರು ಟೈಪ್ ಒನ್ ಡಯಾಬಿಟಿಸ್ ಮೆಲೈಟಸ್ ಅಂತ ಗೊತ್ತಾದ ತಕ್ಷಣ ದಿನಕ್ಕೆ ನಾಲ್ಕು ಬಾರಿ ಇಂಜೆಕ್ಷನ್ ಕೊಡಲೇಬೇಕಾಗತ್ತೆ.
ಹ್ಞೂ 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 ಹ್ಞೂ
ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಊಟಕ್ಕಿಂತ ಮುಂಚೆ, ಮತ್ತು ರಾತ್ರಿ ಮಲ್ಕೊಳ್ಬೇಕಾದ್ರೆ ಒಂದು ಹತ್ತು ಗಂಟೆಗೆ ಇನ್ನೊಂದು ಇಂಜೆಕ್ಷನ್ನು.
ಹ್ಞೂ ಹ್ಞೂ ಹ್ಞೂ
ಸೊ ದಿನಕ್ಕೆ ನಾಲ್ಕು ಇಂಜೆಕ್ಷನ್ ಕೊಡಲೇಬೇಕಾಗುತ್ತೆ. ಅದನ್ನು ಯಾಕೆ ಕೊಡಲಿಲ್ಲದಿದ್ದರೆ ಏನಾಗುತ್ತೆ, ನಾವು ಎರಡೇ ಟೈಮಿಗೆ ಕೊಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ ಮತ್ತೆ ಇದು ಸಕ್ಕರೆ ಅಂಶ ಅನ್ನೋಂಥದ್ದು ದೇಹದಲ್ಲಿ ಕಂಟ್ರೋಲಿಗೆ ಬರಲ್ಲ.
ಹ್ಞೂ ಹ್ಞೂ
ಹಾಗೆ ಆದಾಗ ಮಗುವಿಗೆ ಕಿಡ್ನಿಗೆ ಅಥವಾ ಕಣ್ಣಿಗೆ ಸಮಸ್ಯೆ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ
ಶುಗರ್ ಕಂಟ್ರೋಲ್ ಆಗಲಿಲ್ಲದಿದ್ದರೆ ಮಗುವಿಗೆ ಕಿಡ್ನಿಗೆ ಮತ್ತು ಕಣ್ಣಿಗೆ ಆಗುವಂತಹ ಮುಂದೆ ಕಾಂಪ್ಲಿಕೇಶನ್ಸ್ ತುಂಬ ಇರೋದ್ರಿಂದ ಆದಷ್ಟು ನಾವು ಮಗುವಿನ ಸಕ್ಕರೆ ಅಂಶನ ಮೇಂಟೈನ್ ಬ್ಯಾಲೆನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿರ್ತೀವಿ.
ಹ್ಞೂ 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 ಹ್ಞೂ
ಅದು ಮಗುವಿಗೆ ಹೇಗಾಗ್ತಿದೆ, ಹೇಗೆಲ್ಲ ನಾವು ಟೆಸ್ಟ್ ಮಾಡ್ತೀವಿ ಅಂದರೆ ಒಂದು ಗ್ಲೈಕೋಸಿಲೇಟೆಡ್ ಹಿಮೋಗ್ಲೋಬಿನ್ ಅಂತ ಮಾಡ್ತೀವಿ, ಅಂದರೆ H B A one C.
ಹ್ಞೂ
ಅದು ಮಗುವಿನಲ್ಲಿ ರಕ್ತದಲ್ಲಿ ಮೂರು ತಿಂಗಳಿಂದ ರಕ್ತದಲ್ಲಿ ಸಕ್ಕರೆ ಅಂಶ ಹೇಗಿದೆ ಅಂತ ಚೆಕ್ ಮಾಡುವಂಥದ್ದು.
ಹ್ಞೂ
ಅದರಲ್ಲಿ ಈಗ ಹತ್ತಕ್ಕಿಂತ ಜಾಸ್ತಿ ಇದ್ದರೆ, ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇದ್ದರೆ ಮಗು ಏನೂ ಕಂಟ್ರೋಲಲ್ಲಿಲ್ಲ, ಸಕ್ಕರೆ ಅಂಶ ಜಾಸ್ತಿನೇ ಇದೆ, ಇನ್ಸುಲಿನ್ ಕೂಡ ಕೆಲಸ ಮಾಡ್ತಿಲ್ಲ ಅಥವಾ ಇನ್ಸುಲಿನ್ ಡೋಸಸ್ ಜಾಸ್ತಿ ಬೇಕಾಗ್ತದೆ ಅಂತ.
ಹ್ಞೂ
ಆರು ಪಾಯಿಂಟ್ ಐದು ಆರು ಪಾಯಿಂಟ್ ಐದಕ್ಕಿಂತ ಕೆಳಗಡೆ ಇದ್ದರೆ ಮಗುವಿನ ದೇಹದಲ್ಲಿ ಕರೆಕ್ಟಾಗಿ ಇನ್ಸುಲಿನ್ ಕೆಲಸ ಮಾಡ್ತಿದೆ ಮತ್ತು ಮಗುವಿಗೆ ಕರೆಕ್ಟಾಗಿದೆ ಡೋಸ್ ಅಂತ. ಆರು ಪಾಯಿಂಟ್ ಐದರಿಂದ ಹತ್ತಿದ್ರೆ ಇನ್ನೂ ಮಗು ಕಂಟ್ರೋಲಿಗೆ ಬರಬೇಕು, ಕಂಟ್ರೋಲಿಗೆ ಬರ್ತಿದೆ ಬಟ್ ಇನ್ನೂ ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿ.
ಹ್ಞೂ ಆಗುತ್ತೆ.
ಹಾಂ,
ಮೇಡಮ್, ಈ ಒಂದು ಸಮಸ್ಯೆ ಅಥವಾ ಟೈಪ್ ಒನ್ ಡಯಾಬಿಟಿಸ್ ಬರದೇ ಇರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಏನೇನು ಮುಂಜಾಗ್ರತೆಯನ್ನು ವಹಿಸ್ಬೋದು ಮೇಡಮ್?
ಒಂದು ತಂದೆ ತಾಯಂದಿರಿಗೆ ಹೀಗೆ ಟೈಪ್ ಒನ್ ಡಯಾಬಿಟೀಸ್ ಮೆಲೈಟಸ್ ಗೊತ್ತಾದ ತಕ್ಷಣ ಆದಷ್ಟು ಪ್ರತಿ ಮಗುವಿಗೆ ಒಂದು ನಾಲ್ಕೈದು ವರ್ಷ ಆದ ತಕ್ಷಣ ಪ್ರತಿ ಆರು ತಿಂಗಳಿಗೆ ಒಂದ್ಸತಿ ಚೆಕ್ ಮಾಡಿಸುವಂಥದ್ದು. ಎರಡನೇದು, ನಾನು ಆಗಲೇ ಅದು ಟೈಪ್ ಒನ್ ಡಯಾಬಿಟೀಸ್ ಮೆಲೈಟಸ್ದು ಲಕ್ಷಣಗಳೇನು ಅಂತ ಹೇಳಿದ್ದೀನಿ. ಹಾಗೆ ಗೊತ್ತಾದ ತಕ್ಷಣ ಆದಷ್ಟು ಬೇಗ ಮಕ್ಕಳ ತಜ್ಞನ ಹತ್ರ ಹೋಗಿ ತೋರಿಸುವಂಥದ್ದು, ಅಥವಾ ನಮ್ಮಲ್ಲಿ ನಮ್ಮ ಪೋಷಕರಿಗೆ ಈ ಥರ ಎಲ್ಲ ತೊಂದರೆ ಇತ್ತು ಅಂತೆಲ್ಲ ಹೇಳ್ಕೊಂಡ್ರೆ ಮಕ್ಕಳ ತಜ್ಞರು ನೋಡ್ತಾರೆ. ಎರಡನೇದು, ಇತ್ತೀಚೆಗೆ ಲೈಫ್ ಸ್ಟೈಲು ತುಂಬ ಚೇಂಜ್ ಆಗ್ತಾ ಇರೋಂಥದ್ದು. ಪ್ರತಿ ಎರಡು ಮೂರು ವರ್ಷದ ಮಕ್ಕಳಿಗೆ pizza, burger, junk food, panipuri, masala puri ಎಲ್ಲ ಅದು ಅವರಿಗೆ ಒಂಥರ ಕಾಮನ್ ಲೈಫ್ ಸ್ಟೈಲ್ ಆಗಿರುವಂಥದ್ದು. ಆದಷ್ಟು ಅದನ್ನು ಕಮ್ಮಿ ಮಾಡಿ ಏನು ನೈಸರ್ಗಿಕವಾಗಿ ಸಿಗುವಂತಹ ತರಕಾರಿ ಹಣ್ಣುಗಳನ್ನು ಜಾಸ್ತಿ ಕೊಡ್ತಾ ಮಕ್ಕಳಿಗೆ ಆದಷ್ಟು ಸ್ಕ್ರೀನ್ ಟೈಮ್ ಅಂತದನ್ನು ಕಮ್ಮಿ ಮಾಡಿ, ಅಂದರೆ ಟಿ ವಿ, ಮೊಬೈಲ್ ಕೊಟ್ಟು ಮಕ್ಕಳಲ್ಲಿ ಫಿಸಿಕಲ್ ಆ್ಯಕ್ಟಿವಿಟೀಸ್, ದೈಹಿಕ ಕೆಲಸಗಳನ್ನೆಲ್ಲ ಕಮ್ಮಿ ಮಾಡಿಸುವಂಥದ್ದೆಲ್ಲ ಕಮ್ಮಿ ಮಾಡಿ ಮಕ್ಕಳನ್ನು ಆದಷ್ಟು ಪ್ಲೇ ಗ್ರೌಂಡಲ್ಲಿ ಆಟ ಆಡಿಸಿ ಅಥವಾ ಆದಷ್ಟು ಹಸಿ ತರಕಾರಿ ಹಣ್ಣುಗಳನ್ನು ತಿನ್ನಿಸ್ತಾ ಬೆಳೆಸುವಂಥದ್ದು.
ಮೇಡಮ್, ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ತೀರಿ ಮೇಡಮ್. ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಈ ಒಂದು ಟೈಪ್ ಒನ್ ಡಯಾಬಿಟಿಸ್ ಕುರಿತು ತಮ್ಮ ಸಲಹೆ ಅಥವಾ ಸಂದೇಶ ಏನು ಮೇಡಮ್?
ಮೊದಲು ನಮ್ಮ ದೇಶದಲ್ಲಿ ನಾಲ್ಕು ಹತ್ತು ಸಾವಿರ ಮಕ್ಕಳಲ್ಲಿ ನಾಲ್ಕು ಜನ ಮಕ್ಕಳಿಗಿತ್ತು, ಬಟ್ ಈಗ ಅದು ಹತ್ತು ಜನಕ್ಕೆ ಏರಿದೆ. ಸೊ ವರ್ಷ ವರ್ಷ ಬರ್ತಾ ಬರ್ತಾ ಟೈಪ್ ಒನ್ ಡಯಾಬಿಟಿಸ್ ಮೆಲೈಟಸ್ ಅನ್ನೋದು ಕಾಮನ್ ಆಗ್ತಾ ಇರುವಂಥದ್ದು. ಅದರಿಂದ ಗಾಬರಿ ಪಡುವಂಥದ್ದಲ್ಲ, ಬಟ್ ಅದರ ಬಗ್ಗೆ ಮಕ್ಕಳಲ್ಲೂ ಮಧುಮೇಹ ಬರೋ ಬರೋ ಚಾನ್ಸಸ್ ಇದೆ ಅಂತ ಪೋಷಕರಿಗೆ ಗೊತ್ತಿರಬೇಕು. ಎರಡನೇದು, ಇದು ದುಃಖದ ಅಂಶ ಏನು ಅಂತ ಹೇಳಿ, ನಮ್ಮ ಆಸ್ಪತ್ರೆಯಲ್ಲಿ ನಾವು ಇಪ್ಪತ್ತು ಮಕ್ಕಳಿಗೆ ಈ ಇದು ಟೈಪ್ ಒನ್ ಡಯಾಬಿಟಿಸ್ ಮೆಲೈಟಸ್ ಇರುವಂಥದ್ದು. ಪ್ರತಿ ವರ್ಷ ಈ ಪ್ರತಿ ತಿಂಗಳಲ್ಲಿ ನಾವು ನಮ್ಮ ಆಸ್ಪತ್ರೆಯಲ್ಲಿ ಒಂದರಿಂದ ಎರಡು ಮಕ್ಕಳಿಗೆ ಹೊಸದಾಗಿ ಕಂಡುಹಿಡಿಯುವಂಥ ಹೊಡಿ ಹಿಡಿತಾ ಇದ್ದೀವಿ ಟೈಪ್ ಒನ್ ಡಯಾಬಿಟಿಸ್ ಮೆಲೈಟಸ್ ಅನ್ನುವಂಥದ್ದು. ಸೊ ಆದಷ್ಟು ಬಂದಿರೋ ಮಕ್ಕಳಿಗೆ ಆದಷ್ಟು ಇನ್ಸುಲಿನ್ ಅನ್ನೋ ಇಂಜೆಕ್ಷನನ್ನು ಕರೆಕ್ಟಾಗಿ ಕೊಡ್ತಾ, ಮಕ್ಕಳಿಗೆ ಆದಷ್ಟು ತರಕಾರಿ ಹಣ್ಣುಗಳನ್ನು ಹೆಚ್ಚು ಕೊಡ್ತಾ, ನೀರಿನ ಅಂಶ ಕರೆಕ್ಟಾಗಿ ಕೊಟ್ಟು ನೋಡ್ಕೊಳ್ಬೇಕಾಗುತ್ತೆ. ಮತ್ತು ಎರಡನೇದು, ಮಕ್ಕಳಲ್ಲಿ ಆದಷ್ಟು ದೈಹಿಕ ಆ್ಯಕ್ಟಿವಿಟೀಸ್ ಜಾಸ್ತಿ ಇರಬೇಕು, ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡಿಸಿ ಆದಷ್ಟು ಸ್ಕ್ರೀನ್ ಟೈಮನ್ನು ಕಮ್ಮಿ ಮಾಡಬೇಕು ಅಂತ ಹೇಳ್ತೀನಿ.
ತುಂಬ ಧನ್ಯವಾದಗಳು ಮೇಡಮ್. ಇದುವರೆಗೂ ನಮ್ಮ ಬಾನುಲಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಟೈಪ್ ಒನ್ ಡಯಾಬಿಟಿಸ್ ಕುರಿತು ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಒಂದು ಉತ್ತಮವಾದ ಸಲಹೆಯನ್ನು ತಾವು ತಿಳಿಸ್ಕೊಟ್ಟಿದ್ದೀರಾ. ಹಾಗಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Thank you.
ಪ್ರಿಯ ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಟೈಪ್ ಒನ್ ಡಯಾಬಿಟಿಸ್ನ ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಮಕ್ಕಳ ತಜ್ಞರಾದ ಡಾಕ್ಟರ್ ಸುಷ್ಮಾ ವೈದ್ಯನಾಥ್ರವರು. ಇದೇ ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮುಂದಿನ ವಾರ ಮತ್ತೊಂದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾರೆ Janadhwani. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.